ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ವೀಕ್ಷಕರೇ, ಚಂದ್ರಶೇಖರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಪ್ರೀತಿಯ ವೀಕ್ಷಕ ಬಂಧುಗಳೇ, ನಮ್ಮ ಚಾನಲನ್ನು ತುಂಬ ದೊಡ್ಡ ಮಟ್ಟಕ್ಕೆ ನೀವು ಬೆಳೆಸಿದ್ದೀರಾ. ಪ್ರತಿ ಸಲ ಬಿಡುವಂತಹ ಒಂದು ವಿಡಿಯೋವನ್ನು ನೋಡಿ ಹೊಸದಾಗಿ ನೋಡ್ತಕ್ಕಂಥವ್ರು ಕೂಡ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಬೆಲ್ ಐಕಾನನ್ನು ಒತ್ತಿದ್ದೀರಾ. ನಮ್ಮ ಈ ಚಾನಲನ್ನು ಹೆಚ್ಚಿನ ಒಂದು ಮಟ್ಟಕ್ಕೆ ನೀವು ತಗೊಂಡೋಗೋದಕ್ಕೆ ತುಂಬ ಕಾರಣಕರ್ತರಾಗಿದ್ದೀರಾ. ನಿಮ್ಮೆಲ್ಲರಿಗೂ ಕೂಡ ತುಂಬ ತುಂಬ ಧನ್ಯವಾದಗಳು. ಮತ್ತು ನಿಮ್ಮ ಕುಟುಂಬಕ್ಕೆ ಆಯುರ ಆರೋಗ್ಯ ಐಶ್ವರ್ಯ ಮತ್ತು ಸುಖ ಸಂಪತ್ತು ಎಲ್ಲ ಕೊಟ್ಟು ಆ ದೇವರು ಚೆನ್ನಾಗಿ ಕಾಪಾಡಲಿ ಅಂತ ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಳ್ತೇನೆ ಮತ್ತು ಮಹಾಸಂಕಲ್ಪವನ್ನು ಮಾಡಿಕೊಳ್ತೇನೆ. ವೀಕ್ಷಕರೇ, ಈಗ ಹೊಸದಾಗಿ ನಾನು ಕೊಡುವಂತಹ ಒಂದು ವಿಡಿಯೋ ಒಂದು ಟೈಟಲ್ ಏನಂತಂದರೆ, ನಾನು ಹೇಳುವಂತಹ ರಾಶಿಯವರಿಗೆ ಜುಲೈ 1ನೇ ತಾರೀಕಿನಿಂದ ಇವರ ಸಂಪಾದನೆ ಹೇಗಿರುತ್ತೆ ಅಂದರೆ, 3 ತಲೆಮಾರು ಕುಳಿತು ತಿಂದರೂ ಸಹ ಅದು ಆಸ್ತಿ ಆಗ್ಬೋದು, ಹಣ ಆಗ್ಬೋದು, ಕರಗೋದಿಲ್ಲ. ಆ ರೀತಿಯಾದಂತಹ ಒಂದು ಸಿರಿ ಸಂಪತ್ತು ನಾನು ಹೇಳುವಂತಹ ರಾಶಿಯವರಿಗೆ ಜುಲೈ 1ನೇ ತಾರೀಕಿನಿಂದ ಬರುತ್ತೆ ಅಂತಕ್ಕಂಥದ್ದು ಒಂದು ಪ್ರಮುಖವಾದಂತಹ ವಿಚಾರ. ಈಗ ಐಶ್ವರ್ಯ ಅಂತಕ್ಕಂಥದ್ದು ಬಹಳಷ್ಟು ಜನ ಸಾಮಾನ್ಯವಾಗಿ ನಾವು ಮಾತಾಡ್ತಕ್ಕಂಥದ್ದು, ಐಶ್ವರ್ಯ ಅಂತಕ್ಕಂಥದ್ದು ಶಾಶ್ವತವಾಗಿ ಯಾರ ಹತ್ರ ಇರೋದಿಲ್ಲ ಅಂತಕ್ಕಂಥದ್ದು ನಾವು ಮಾತಾಡ್ತಿರ್ತೀವಿ. ಆದರೆ ನಾನು ಹೇಳುವಂತಹ ಈ ಒಂದು 5 ರಾಶಿಯವರಿಗೆ 3 ತಲೆಮಾರು ಕುಳಿತು ತಿಂದರೂ ಸಹ ಕರಗೋದಿಲ್ಲ, ಆಸ್ತಿ ಆಗ್ಬೋದು, ಹಣ ಆಗ್ಬೋದು. ಇದು ತುಂಬ ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಭಾಳಷ್ಟು ಜೀವನದಲ್ಲಿ ನೀವು ಎಷ್ಟೋ ಸಲ ನೀವು ಕೆಲವರನ್ನು, ಕೆಲವು ಶ್ರೀಮಂತರನ್ನು ನೋಡಿದಾಗ ನೀವು ಮಾತಾಡ್ಕೊಳ್ತೀರ, ಏನಪ್ಪ ಅವರಪ್ಪ ಸಂಪಾದನೆ ಮಾಡಿಬಿಟ್ಟ, ಈಗ ಇವ್ರ ಮಕ್ಕಳು ಮರಿಮಕ್ಕಳು ತಿಂತಾನೇ ಇದ್ದಾರೆ, ಕರಗ್ತಾನೆ ಇಲ್ಲ ಆಸ್ತಿ, ಅಷ್ಟು ಮಾಡೋಗ್ಬಿಟ್ಟಿದ್ದಾರೆ ಇವರಿಗೆ ಅಂತ ಬೇಕಾದಷ್ಟು ಜನ ಈ ರೀತಿ ಮಾತನಾಡ್ತಕ್ಕಂಥದ್ದು ನಿಮ್ಮ ಅನುಭವಕ್ಕೆ ಬಂದಿರುತ್ತೆ. ಇದು ಕೂಡ ಒಂದು ನಮ್ಮ ಸಮಾಜದಲ್ಲಿ ಕಾಣ್ತಕ್ಕಂಥ ಒಂದು ಸತ್ಯಾಂಶ. ಈಗ ಒಬ್ಬ ವ್ಯಕ್ತಿಯ ಒಂದು ಮನಸ್ಸು ಅಥವಾ ಅವನ ಸಂಪಾದನೆ, ಅವನ ಜೀವನ, ಅವನ ಒಂದು ಪರ್ಸನಲ್ ಲೈಫ್ ಅಂತಕ್ಕಂಥದ್ದು ಚೆನ್ನಾಗಿರ್ಬೇಕಂದ್ರೆ ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂತಹ ಗ್ರಹಗಳು ನಾನು ನಿಮಗೆ ಹೇಳ್ತೇನೆ. ಅತ್ಯಂತ ಪ್ರಮುಖವಾದಂತಹ ಗ್ರಹ ಅಂತ ಅಂದರೆ ಎಲ್ಲರೂ ಅದು ಕೊಡುತ್ತೆ, ಹಣ ಕೊಡೋದಕ್ಕೆ ಶುಕ್ರ, ಮತ್ತು ಇನ್ನೊಂದು ಮದುವೆಗೆ ಆಗ್ಬೋದು, ಪ್ರತಿಯೊಂದಕ್ಕೂ ಆಗ್ಬೋದು, ಕುಜ ಆಗ್ಬೋದು, ಗುರು ಆಗ್ಬೋದು, ಸೂರ್ಯ ಆಗ್ಬೋದು ಒಂದು ಕೆಲಸಕ್ಕೆ, ಈಗೆಲ್ಲ ಹೇಳ್ತಾರೆ. ಆದರೆ ಎಲ್ಲಕ್ಕಿಂತ ಪ್ರಮುಖವಾದಂತಹ ಗ್ರಹ ಚಂದ್ರ. ಚಂದ್ರ ಅಂದಾಕ್ಷಣ ನಾವು ನೀರಿನ ಗ್ರಹ ಅಂತ ಕರಿತೇವೆ ಈ ಒಂದು ಗ್ರಹವನ್ನು. ಚಂದ್ರ ಅಂತಕ್ಕಂಥನು ಮನಸ್ಸಿನ ಕಾರಕ. ಮನಸ್ಸು ಬಹಳ ಶುದ್ಧವಾಗಿರಬೇಕು, ಬಹಳ ಶುಚಿಯಾಗಿರಬೇಕು ಅಂತಂದರೆ ಪ್ರಮುಖವಾಗಿ ಅವನಿಗೆ ಯಾವುದೇ ರೀತಿಯ ಸಮಸ್ಯೆಗಳಿರಬಾರ್ದು.
ಕೆಲವರಿಗೆ ಎಷ್ಟೋ ಹಣ ಜಾಸ್ತಿ ಇದ್ರೂ ಮನಸ್ಸು ಕೆಟ್ಟೋಗುತ್ತೆ, ಹಣ ಕಡಿಮೆ ಇದ್ದರೂ ಮನಸ್ಸು ಕೆಟ್ಟೋಗುತ್ತೆ ಅಂತಕ್ಕಂಥ ಮಾತನ್ನು ನಾವು ಕೇಳ್ತೀವಿ. ಆದರೆ ಕೆಲವರಿಗೆ ಮನಸ್ಸೇ ಅಂತಕ್ಕಂಥ ಎಷ್ಟು ದೃಢವಾಗಿ ನಿಶ್ಚಲವಾಗಿ ಇಟ್ಕೊಂಡಿರ್ತಾರೆ ಅಂತಂದರೆ ತಿಳಿಯಾದ ನೀರು ಹೇಗಿರುತ್ತೋ ಹಾಗೆ ಅವರ ಮನಸ್ಸನ್ನು ಇಟ್ಕೊಂಡಿರ್ತಾರೆ. ಅದಕ್ಕೆ ಕಾರಣ ಏನಪ್ಪ ಅಂದರೆ ಅವರ ಜಾತಕದಲ್ಲಿ ಚಂದ್ರ ಬಲಾಢ್ಯನಾಗಿರ್ತಾನೆ. ಸ್ವಂತ ಮನೆ ಆಗಿರ್ತಕ್ಕಂಥ ಕಟಕ ರಾಶಿಯಲ್ಲಿ ಇರಬಹುದು, ಮಿತ್ರ ರಾಶಿಗಳಲ್ಲಿರಬಹುದು, ಒಟ್ಟಿನಲ್ಲಿ ಅದು ಚಂದ್ರಗ್ರಹ ಅಂತಕ್ಕಂಥದ್ದು ನಮ್ಮ ಮನಸ್ಸನ್ನು ಹತೋಟಿಯಲ್ಲಿ ಇಡೋದಕ್ಕೆ ತುಂಬ ಪ್ರಭಾವಶಾಲಿಯಾಗಿ ಬೀರುತ್ತೆ. ಹಾಗಾಗಿ ವೀಕ್ಷಕರೇ, ಚಂದ್ರ ಅಂತಕ್ಕಂಥವನು ನಮ್ಮ ಜಾತಕದಲ್ಲಿ ಚೆನ್ನಾಗಿರಬೇಕು ಅಂತಂದು ಪ್ರತಿಯೊಬ್ಬರು ಕೂಡ ಅಂದ್ಕೊಂಡ್ರೆ ತುಂಬ ಒಳ್ಳೆಯದು. ಮನಸ್ಸಿನ ಕಾರಕ ಚಂದ್ರ ಆಗಿರ್ತಕ್ಕಂಥವನು, ಜಲಕಾರಕ ಆಗಿರ್ತಕ್ಕಂಥವನು ನಮಗೆ ಭಾಳ ಭಾಳ ಮುಖ್ಯ ಆಗ್ತಾನೆ ಲೈಫಲ್ಲಿ. ಈಗ ಸೂರ್ಯ ಅಂದಾಕ್ಷಣ ಸೂರ್ಯ ಕೂಡ ಮೇಷರಾಶಿಯಲ್ಲಿ ಉಚ್ಚನಾಗಿರ್ತಾನೆ. ಮೇಷರಾಶಿಯಲ್ಲಿ ಉಚ್ಚನಾಗಿದ್ದಾಗ ಅಥವಾ ಸಿಂಹರಾಶಿಯಲ್ಲಿ ಸೂರ್ಯ ಸ್ವಸ್ಥಾನದಲ್ಲಿದ್ದ ಅಂಥ ಸಂದರ್ಭದಲ್ಲಿ ಅಲ್ಲಿ ಚಂದ್ರ ಇರ್ಬೋದು, ಜೊತೆಗೆ ಬುಧ ಇರ್ಬೋದು, ಜೊತೆಗೆ ಮತ್ತು ಸೂರ್ಯ ಇರ್ಬೋದು. ಆಗಿದ್ದಾಗ ಅವರ ಒಂದು ಜೀವನದಲ್ಲಿ ಒಂದು ಉದ್ಯೋಗ ಅಂತಕ್ಕಂಥದ್ದು ಅವರಿಗೆ ಅನುಮಾನ ಇಲ್ಲದೆ ಸಿಗುತ್ತೆ. ಇದು ಒಂದು ಉದ್ಯೋಗ ಬಹಳ ಪ್ರಭಾವಶಾಲಿಯಾಗಿ ಅವರ ಲೈಫಲ್ಲಿ ಬರಬೇಕಂದ್ರೆ ಈ ಸೂರ್ಯಗ್ರಹ ಅಂತಕ್ಕಂಥವನು ಪ್ರಮುಖವಾದ ಒಂದು ಸ್ಥಾನಮಾನಗಳನ್ನು ಕೊಡ್ತಾನೆ. ಸ್ಥಾನಮಾನದಲ್ಲಿ ಇದ್ದರೆ ಅವರಿಗೆ 100% ಕೆಲಸ ಸಿಗುತ್ತೆ ಅಂತ ನಾವು ಭಾಳಷ್ಟು ಜನ ಜಾತಕವನ್ನು ವಿಶ್ಲೇಷಣೆ ಮಾಡುವ ಸಮಯದಲ್ಲಿ ಹೇಳ್ತೇವೆ. ಅದೇ ರೀತಿಯಾಗಿ ಪ್ರಮುಖವಾಗಿ ಇನ್ನೂ ಒಂದು ಕೆಲವು ಗ್ರಹಗಳ ಹೆಸರುಗಳನ್ನು ನಾನು ಹೇಳ್ತೇನೆ. ಬುಧ ಅಂತಕ್ಕಂಥವನು ಬುದ್ಧಿಕಾರಕ, ಅವನು ಮಾತಿನ ಒಂದು ಕಂಟ್ರೋಲನ್ನು ಮಾಡ್ತಕ್ಕಂಥವನು, ಮಾತನ್ನು ಮಿತಿಮೀರಿ ಹೋಗ್ತಕ್ಕಂಥವನು ಕೂಡ ಕೆಲವು ಸಂದರ್ಭದಲ್ಲಿ ಪ್ರಭಾವ ಬೀರ್ತಾನೆ. ಚಂದ್ರ ಮಾತಿನ ಕಾರಕ ಆಗ್ತಾನೆ. ಆದರೆ ಬುಧ ಅಂತಕ್ಕಂಥವನು ಒಂದು 4, 6, 8, 10, 12ನೇ ಮನೆಗಳಲ್ಲಿದ್ದಂತಹ ಸಂದರ್ಭದಲ್ಲಿ ಅವರು ಮಾತನಾಡ್ತಕ್ಕಂಥ ಮಾತು ಮಿತಿಮೀರಿ ಹೋಗ್ತಾ ಇರುತ್ತೆ. ಏನೋ ಮಾತಾಡ್ತಾರೆ, ಏನೋ ಶಿಕ್ಷೆಯನ್ನು ಅನುಭವಿಸ್ತಕ್ಕಂತಹ ಸಂದರ್ಭಗಳು ಅವರ ಲೈಫಲ್ಲಿ ಬರುತ್ತೆ. ಜೊತೆಗೆ ಗುರು ಅಂತಕ್ಕಂಥವನು ಕೂಡ ಬಹಳ ಪ್ರಭಾವಶಾಲಿ ಲೈಫಲ್ಲಿ. ಪ್ರತಿಯೊಬ್ಬರು ಕೂಡ ಗುರು ಅಂತಕ್ಕಂಥ ಒಳ್ಳೆಯ ಸ್ಥಾನಮಾನಗಳಲ್ಲಿದ್ದರೆ ಹಣ, ಕಾಸು, ಮದುವೆ, ಮಕ್ಕಳು ಎಲ್ಲ ಕೂಡ ಲೈಫು ಚೆನ್ನಾಗಿರುತ್ತೆ. ಕಟಕ ರಾಶಿಯಲ್ಲಿ ಉಚ್ಚನಾಗಿರ್ತಾನೆ ಗುರು. ಈ ಗುರು ಅಂತಕ್ಕಂಥವನು ಕೂಡ ಪ್ರತಿಯೊಂದು ಗ್ರಹಗಳ ಜೊತೆ ಅವ್ರು ಇರ್ತಕ್ಕಂಥ ಕಾಂಬಿನೇಷನ್ ಅಂತಕ್ಕಂಥದ್ದು ಭಾಳ ಮುಖ್ಯ. ಹಾಗಾಗಿ ನಾನು ಹೇಳ್ತಕ್ಕಂಥ ರಾಶಿಯಲ್ಲಿ ನಾನು ಹೇಳ್ತಕ್ಕಂಥ ಗ್ರಹಗಳ ಒಂದು ಸ್ಥಾನಮಾನಗಳು ಚೆನ್ನಾಗಿರ್ತವೆ ಅಂತ ನಾನು ಯಾಕೆ ಇವು ಸೂರ್ಯ ಹೇಳದೆ, ಚಂದ್ರ ಹೇಳದೆ, ಗುರು ಹೇಳದೆ ಮತ್ತು ಶುಕ್ರ. ಶುಕ್ರ ಅಂತಕ್ಕಂಥ ಹಣಕಾಸಿನ ಒಂದು ಸಾಮಾಜಿಕ ಜೀವನ, ಒಂದು ಸಾಂಸಾರಿಕ ಜೀವನದಲ್ಲಿ ಕೂಡ ಶುಕ್ರ ಅಂತಕ್ಕಂಥ ಬಹಳ ಪ್ರಭಾವಶಾಲಿಯಾಗಿ ಆ ಒಂದು ಶಕ್ತಿಯನ್ನು ಕೊಡ್ತಾನೆ ನಮಗೆ. ಜೊತೆಗೆ ಕುಜ ಅಂತಕ್ಕಂಥವನು ವೆರಿ ವೆರಿ ಇಂಪಾರ್ಟೆಂಟು. ಪ್ರತಿಯೊಂದು ಒಂದು ರಾಜಯೋಗ ಬರಬೇಕಂದ್ರೆ ಕುಜ ಇರಲೇಬೇಕು. ಮುಂದಿನ ವೀಡಿಯೋಗಳಲ್ಲಿ ನಾನು ಹೇಳ್ತೇನೆ ರಾಜಯೋಗಕ್ಕೆ ಯಾವ ಯಾವ ಒಂದು ಗ್ರಹಗಳ ಸಂಯೋಗ ಇದ್ದರೆ ಚೆನ್ನಾಗಿ ರಾಜಯೋಗ 100ಕ್ಕೆ 100% ಇರುತ್ತೆ ಅಂತಕ್ಕಂಥ ವಿಡಿಯೋವನ್ನು ನಿಮಗೆ ಸಪ್ರೇಟಾಗಿ ನಾನು ಮಾಡ್ತೇನೆ. ಹಾಗಾಗಿ ಜೊತೆಗೆ ನಾನು ಇನ್ನೊಂದು ಹೊಸದಾಗಿ ನಿಮಗೆ ಒಂದು ವಿಚಾರವನ್ನು ಹೇಳ್ತಾ ಇದ್ದೇನೆ.
ಇನ್ನು ಮುಂದಿನ ಸಲ ನಾನು ಏನು ಮಾಡ್ತಿದ್ದೀನಿ ಅಂದರೆ, ನಿಮಗೆ ಜಾತಕಗಳನ್ನು ನೋಡಿಬಿಟ್ಟು ಜಾತಕದಲ್ಲಿ ದಶಾಭುಕ್ತಿಗಳು ನಡೀತಿರ್ತಕ್ಕಂಥದ್ದನ್ನು ನೋಡಿ, ನಿಮ್ಮ date of birth, destiny number, path number, ಜೊತೆಗೆ ನಿಮ್ಮ ಲಕ್ಕಿ ನಂಬರ್ಗಳು ಇವೆಲ್ಲ ನೋಡಿಬಿಟ್ಟು ಕಾಂಬಿನೇಷನ್ ನಂಬರ್ ಅಂತಕ್ಕಂಥದ್ದನ್ನು ಕೊಡ್ತೇನೆ. ಆ ಕಾಂಬಿನೇಷನ್ ನಂಬರನ್ನು ನೀವು ನಿಮ್ಮ ಮನೆಯಲ್ಲೇ ಮಾಡ್ಕೋಬೋದು. ನಾನು ಚಿಕ್ಕದಾಗಿ ಒಂದು ಸಣ್ಣ ಒಂದು ಕೆಲಸವನ್ನು ಹೇಳ್ತೇನೆ. ಆ ಒಂದು ನಾನು ಕೊಡ್ತಕ್ಕಂತಹ ನಂಬರನ್ನು ಕಾಂಬಿನೇಷನ್ನಲ್ಲಿರ್ತಕ್ಕಂಥ ಗುಡ್ ಕಾಂಬಿನೇಷನ್, ಅದು ಜೀವನಕ್ಕೆ ಬಹಳ ಹತ್ತಿರವಾದಂಥ ಕಾಂಬಿನೇಷನ್ನು. ಯಾವುದೇ ದಶಭುಕ್ತಿಗಳು ನಡೀತಾ ಇರಲಿ, ನಾನೊಂದು ಕಾಂಬಿನೇಷನ್ ಕೊಡ್ತೇನೆ. ನಿಮ್ಮ ಬರ್ತ್ ನಂಬರು, ಡೆಸ್ಟಿನಿ ನಂಬರು, ಕುವಾ ನಂಬರು ಮತ್ತು ನಿಮ್ಮ ದಶಾಭುಕ್ತಿಗಳ ಒಂದು ಕಾಂಬಿನೇಷನ್ ನಂಬರನ್ನು ಮಿಕ್ಸ್ ಮಾಡಿ ನಾನು ನಿಮಗೂ ಒಂದು 5-6 ನಂಬರ್ಗಳನ್ನು ಕೊಡ್ತೇನೆ. ಅಥವಾ ಕೆಲವರು 4 ನಂಬರ್ ಬರುತ್ತೆ, ಕೆಲವರು 3 ನಂಬರ್ ಬರುತ್ತೆ, ಕೆಲವರಿಗೆ ಒಂದು 5 ಅಥವಾ 6 ನಂಬರ್ ಬರಬಹುದು. ಈ ಬಂದಂತಹ ನಂಬರ್ಗಳನ್ನು ನಾನು ನಿಮಗೆ ಕೊಡ್ತೇನೆ. ನೀವು ನಿಮ್ಮ ಮನೆಯಲ್ಲೇ ಈ ರೀತಿ ಈ ರೀತಿ ಮಾಡಿಕೊಳ್ಳಿ ಅಂತ ಹೇಳ್ತೇನೆ. ನೀವು ಆ ರೀತಿ ಮಾಡಿಕೊಂಡ್ರೆ ಚಿಕ್ಕ ಮಕ್ಕಳಿಂದ ದೊಡ್ಡೋರ್ವರೆಗೂ ಕೂಡ, ದೊಡ್ಡವರು ಚಿಕ್ಕವರು ಪ್ರತಿಯೊಬ್ಬರು ಕೂಡ ನಾನು ಕೊಡುವಂತಹ ಕಾಂಬಿನೇಷನನ್ನು ನೀವು ನಾನು ಹೇಳ್ತಕ್ಕಂಥ ಚಿಕ್ಕದಾಗಿ ಒಂದು ಸಣ್ಣ ಕೆಲಸ ಮಾಡ್ಕೋಬೇಕು. ಅದನ್ನು ನೀವು ಮಕ್ಕಳು ಓದ್ತಕ್ಕಂತಹ ಜಾಮಿಟ್ರಿ ಬಾಕ್ಸಲ್ಲಿ ಇಟ್ಕೋಬಹುದು, ಕೊರಳಿಗೆ ತಾಯಿತವಾಗಿ ಧರಿಸಬಹುದು, ಕೈಗೆ ಕಟ್ಕೋಬಹುದು. ಹೀಗೆ ನೀವು ಮಲಗ್ತಕ್ಕಂಥ ಅಥವಾ ಹಣಕಾಸು ಇಡ್ತಕ್ಕಂತಹ ಒಂದು ಪೆಟ್ಟಿಗೆಯಲ್ಲಿ ಹಾಕಬಹುದು, ಎಲ್ಲಿ ಬೇಕಾದರೂ ಇಟ್ಕೋಬಹುದು. ನಾನು ಹೇಳ್ತಕ್ಕಂತಹ ಕೆಲವು ಕಾಂಬಿನೇಷನ್ಗಳನ್ನು ಯಾವ ರೀತಿ ಇಟ್ಕೋಬೇಕು ಅಂತಕ್ಕಂಥದ್ದು ನೀವು ನನಗೆ ಫೋನ್ ಮಾಡಿ ಕೇಳಿಕೊಂಡಾಗ, ಜೊತೆಗೆ ನಾನು ಇದ್ರ ಹೇಳೋದ್ರ ಜೊತೆಗೆ ನೀವು ನೇಮ್ ಕರೆಕ್ಷನ್ ಅನ್ನೋದು ಬಹಳ ಇಂಪಾರ್ಟೆಂಟು. ಯಾರು ನೇಮ್ ಕರೆಕ್ಷನನ್ನು ಡೇಟ್ ಆಫ್ ಬರ್ತ್ಗೆ ಅನುಸಾರವಾಗಿ ಪ್ರಣಾಲಜಿ, ಗ್ರಾಫಾಲಜಿ, ಸಿಗ್ನೇಚರಾಲಜಿ ಮತ್ತು ವಾಸ್ತು ಪ್ರಕಾರ ನೇಮನ್ನು ಕರೆಕ್ಷನ್ ಮಾಡ್ಕೋಬೇಕು ಮತ್ತು ಕಾಂಬಿನೇಷನನ್ನು ತೊಗೋಬೇಕು. ಆವಾಗ ಚೆನ್ನಾಗಿ 100ಕ್ಕೆ 100% ವರ್ಕೌಟ್ ಆಗುತ್ತೆ. ಜೊತೆಗೆ ಒಂದು ಫೋನ್ ನಂಬರ್ ಹೇಗಿರಬೇಕು ಅಂತಕ್ಕಂಥದ್ದು ಒಂದು ವಿಡಿಯೋ ಮಾಡ್ತೀನಿ ನಾನು ಇದಾದ ಮೇಲೆ. ಆ ವಿಡಿಯೋವನ್ನು ನೀವು ಖಂಡಿತವಾಗ್ಲೂ ಪ್ರತಿಯೊಬ್ಬರೂ ನೋಡಬೇಕು. ನೋಡಿದ್ರೆ ನಿಮಗೆ ಎಷ್ಟು ಒಳ್ಳೆ ಕಾಂಬಿನೇಷನ್ನಲ್ಲಿ ನಾನು ನೇಮ್ ನಂಬರ್ ಆಗ್ಬೋದು, ಮತ್ತು ನಿಮಗೆ ಕೊಡ್ತಕ್ಕಂತಹ ಒಂದು ದಶಭುಕ್ತಿ ನಂಬರ್ ಆಗ್ಬೋದು, ಮತ್ತು ನಾನು ಕೊಡ್ತಕ್ಕಂಥ ನಿಮಗೆ ಒಂದು ಸಣ್ಣ ಒಂದು ಪ್ಯಾಕೇಜಲ್ಲಿ ಕೊಡ್ತಾ ಇದ್ದೀನಿ. ಅದೆಲ್ಲ ನೀವು ಲೈಫಲ್ಲಿ ಅಳವಡಿಸ್ಕೊಂಡ್ರೆ 100% ನೀವು ಸಕ್ಸಸ್ ಅನ್ ಲೈಫಲ್ಲಿ. ಯಾರೂ ಕೂಡ ಸಕ್ಸಸ್ಸು ಈ ದಶಭುಕ್ತಿ ನಡೀತಿದೆ, ಇದು ನಡೀತಿದೆ, ಶನಿ ದಶೆ ನಡೀತಿದೆ, ನನಗೆ ಏನೂ ಆಗಲ್ಲ, ಏನು ಮಾಡೋಕ್ಕಾಗಲ್ಲ, ಈ ಕಷ್ಟ ಅನುಭವಿಸಿದ್ದೇ ಅನುಭವಿಸಿದ್ದು ಅಂದ್ಕೊಂಡ್ರೆ ನಿಜವಾಗ್ಲೂ ನಿಮ್ಮ ತಪ್ಪು ಗ್ರಹಿಕೆ. ಯಾವುದೇ ದಶಾಭುಕ್ತಿಗಳಿರಲಿ, ಯಾವುದೇ ಸಮಯ ಇರಲಿ, ನೀವು ವಿದೇಶಗಳಲ್ಲೆಲ್ಲರೂ ಹುಟ್ಟಿದಾನಿಂದ ಕೊನೆಯವರೆಗೂ ಶ್ರೀಮಂತರಾಗೇ ಇರ್ತಾರೆ. ಅವರು ಯಾಕಿರ್ತಾರೆ ಅಂತಕ್ಕಂಥ ಸ್ವಲ್ಪ ಯೋಚನೆ ಮಾಡಿ. ಅವರಿಗೆ ನಮ್ಮಂಗೆ ದಶಭುಕ್ತಿಗಳಿರಲ್ವಾ, ನಮ್ಮಂಗೆ ಡೇಟ್ ಆಫ್ ಬರ್ತು ಯೋಗಗಳು ಇರಲಿಲ್ಲ. ಆದರೆ ಅವ್ರು ಯಾರು ಏನೊಂದು ಕೂಡ ನಂಬೋದಿಲ್ಲ. ನೇಮ್ ಮಾತ್ರ ಕರೆಕ್ಟಾಗಿ ನ್ಯೂಮರಾಲಜಿ ಪ್ರಕಾರ ಅವರು ಡೇಟ್ ಆಫ್ ಬರ್ತ್ಗೆ ಮ್ಯಾಚ್ ಆಗಂಗೆ ಇಟ್ಕೊಂಡಿರ್ತಾರೆ ಅವರು.
ಇದೇ ಅವರು ಫಾರಿನರ್ಸ್ ಮಾಡ್ತಕ್ಕಂಥ ಕೆಲಸ. ಹಾಗಾಗಿ ಅವರೆಲ್ಲರೂ ಕೂಡ ಬಹಳ ಸುಖ ಸಂತೋಷವಾಗಿರ್ತಾರೆ ಅವರು. ಆದರೆ ನಮ್ಮಲ್ಲಿ ಹಾಗಲ್ಲ. ಏನೇನೋ ಒಟ್ಟಿನಲ್ಲಿ ಅನುಮಾನಗಳು, ನಮಗೆ ಗೊಂದಲಗಳು ಜಾಸ್ತಿ. ನಮಗೆ ಯಾರೇ ಆಗಲಿ ಕರೆಕ್ಟಾಗಿರ್ತಕ್ಕಂತಹ ಒಬ್ಬ ಜ್ಯೋತಿಷಿಯನ್ನು ನಂಬಬೇಕು. ನಂಬಿ ಅವರು ಕೊಡ್ತಕ್ಕಂಥ ಪರಿಹಾರವನ್ನು ಅವರು ಹೇಳುವಂತಹ ರೀತಿಯಲ್ಲಿ ಕರೆಕ್ಟಾಗಿ ಮಾಡಿಕೊಂಡ್ರೆ 100% ನಿಮ್ಗೆ ಯಾವುದೇ ರೀತಿಯ ಸಮಸ್ಯೆಗಳು ಬರೋದಿಲ್ಲ. ನೇಮು ಡೇಟ್ ಆಫ್ ಬರ್ತ್ಗೆ ಅನುಸಾರವಾಗಿರಬೇಕು. ನಾವು ಕೊಡ್ತಕ್ಕಂಥ ದಶಭುಕ್ತಿ ನಂಬರ್ 1. ಎರಡನೇದು, ನಾವೊಂದು ಫೋನ್ ನಂಬರ್ ಬೇಕಾದ್ರೆ ನಿಮ್ಗೆ ಹೇಳ್ತೀವಿ ಹೀಗೀಗೆ ಇರಬೇಕು ಅಂತ. ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡ್ತೇನೆ, ಅದನ್ನು ಹೇಳಿದ್ದೇನೆ ಆಗಲೇ. ಅದನ್ನು ಫಾಲೋ ಮಾಡಿ, ನಿಮ್ಗೆ ಯಾವುದೂ ಸಮಸ್ಯೆ ಇರೋದಿಲ್ಲ. ನಾನು ಹೇಳ್ತಕ್ಕಂಥ ಈ ರಾಶಿಯವರೇ ಅಲ್ಲ, ಪ್ರತಿ ಬೇರೆ ರಾಶಿಯವರು ಕೂಡ ಚೆನ್ನಾಗಿರಬೇಕು ಅಂತಂದರೆ ಫಸ್ಟ್ ನಿಮ್ಮ ನೇಮ್ ಕರೆಕ್ಷನ್ ಮಾಡ್ಕೊಳ್ಳಿ, 100% ಸಕ್ಸಸ್. ನಾನು ಇದುವರೆಗೂ ಮಾಡಿಕೊಟ್ಟಿರ್ತಕ್ಕಂಥ ನೇಮ್ ಕರೆಕ್ಷನ್ ಪ್ರತಿಯೊಬ್ಬರು ಕೂಡ ನನಗೆ ದಿನೇ ದಿನೇ ಚೆನ್ನಾಗಾಗ್ತಿದೆ, ನನಗೆ ಇವತ್ತು ಭಾಳ ಚೆನ್ನಾಗಾಗಿದೆ, ಇನ್ನು ಮುಂದಕ್ಕೂ ಚೆನ್ನಾಗಾಗುತ್ತೆ ಅಂತ ನಂಬಿಕೆ ಬಂದಿದೆ ನನಗೆ, ಇಷ್ಟು ದಿವಸ ನಾನು ಈ ರೀತಿ ಇರಲಿಲ್ಲ ಅಂತಕ್ಕಂಥ ಅವ್ರ ಮಾತು, ಅವ್ರ ಒಂದು ಹುಮ್ಮಸ್ಸು, ಉತ್ತೇಜನ, ಅದು ಮನಸ್ಸು ಕೇಳ್ತಾ ಇದ್ದರೆ ಎಷ್ಟು ಚೆನ್ನಾಗಿ ವರ್ಕೌಟ್ ಆಗ್ತಿದೆ ಅಂತ ನನಗೂ ಖುಷಿ ಆಗ್ತಾಯಿದೆ. ಹಾಗಾಗಿ ನೇಮ್ ಕರೆಕ್ಷನನ್ನು ತಗೊಳ್ಳಿ ಪ್ರತಿಯೊಬ್ಬರು. ವೀಕ್ಷಕರೇ, ಈ ಎಲ್ಲ ನಾನು ಹೇಳ್ತಕ್ಕಂಥದ್ದು ಇವರ ಜುಲೈ 1ನೇ ತಾರೀಕಿನಿಂದ ನಾನು ಹೇಳುವಂತಹ ರಾಶಿಯವರ ಒಂದು ಸಂಪಾದನೆ ಹೇಗಿರುತ್ತಪ್ಪ ಅಂತಂದರೆ, 3 ತಲೆಮಾರು ಕೂತು ತಿಂದರೂ ಕೂಡ ಕರಗೋದಿಲ್ಲ ಆಸ್ತಿ ಅಂತಕ್ಕಂಥದ್ದು. ಹಾಗಾದರೆ 5 ರಾಶಿಗಳು ಯಾವುವು ಅಂತಂದರೆ, ಮೊದಲನೇದು ಸಿಂಹ ರಾಶಿ, ಎರಡನೇದು ಬಂದುಬಿಟ್ಟು ಮೀನ ರಾಶಿ, ಮೂರನೇದು ವೃಷಭ ರಾಶಿ, ನಾಲ್ಕನೇದು ಕನ್ಯಾ ರಾಶಿ, ಐದನೇದು ಮೇಷರಾಶಿ. ನೋಡಿ, ಈ 5 ರಾಶಿಯವರೆಗೂ ಕೂಡ ನಾನು ಗ್ರಹಗಳು ಹೇಳಿದ್ದೀನಿ ಆಗಲೇ, ಸೂರ್ಯ, ಗುರು, ಶುಕ್ರ, ಬುಧ, ಕುಜ ಅಂತಕ್ಕಂಥದ್ದೆಲ್ಲ ಹೇಳಿದ್ದೀನಿ. ಈ ಒಂದು ಗ್ರಹಗಳ ಜೊತೆಗೆ ಇನ್ನೊಂದು ಪ್ರಮುಖವಾಗಿ ಚಂದ್ರಗ್ರಹ ಅಂತಕ್ಕಂಥದ್ದು ನಿಮಗೆ ತಿಳ್ಕೊಂಡಿರಬೇಕು. ಚಂದ್ರ ಅಂತಕ್ಕಂಥದ್ದು ಪ್ರತಿಯೊಬ್ಬರ ಜಾತಕದಲ್ಲಿ ಕೂಡ ಬಹಳ ಚೆನ್ನಾಗಿದ್ರೇ ನಿಮ್ಮ ಮನಸ್ಸು ಚೆನ್ನಾಗಿರೋದು. ಎಲ್ಲ ಇದ್ದು ಮನಸ್ಸು ಚೆನ್ನಾಗಿಲ್ಲ ಅಂದರೆ ಏನು ಪ್ರಯೋಜನ? ಆರೋಗ್ಯವನ್ನು ಕೊಡ್ತಕ್ಕಂಥದ್ದೇ ಮನಸ್ಸು. ಮನಸ್ಸು ಅಂದರೆ ಚಂದ್ರ. ಇದು ಈ ಒಂದು 5-6 ಗ್ರಹಗಳ ಸಮ್ಮಿಶ್ರಣದಲ್ಲಿ ನಾನು ನಿಮಗೆ ಒಂದು ಕಾಂಬಿನೇಷನನ್ನು ಕೊಡ್ತೀನಿ. ಪ್ರತಿಯೊಬ್ಬರಿಗೂ ಕೂಡ ವರ್ಕೌಟ್ ಆಗುವಂತಹ ಕಾಂಬಿನೇಷನ್ ನಂಬರ್ ಕೊಡ್ತೀನಿ. ಇದನ್ನು ಪ್ರತಿಯೊಬ್ಬರು ಕೂಡ ಅಳವಡಿಸ್ಕೊಳ್ರಿ. ಫಸ್ಟು ಜಾತಕ ತೋರಿಸ್ಕೊಂಡು, ನಂತರ ನ್ಯೂಮರಾಲಜಿ ಪ್ರಕಾರ ನೇಮ್ ಕರೆಕ್ಷನ್ ಮಾಡಿಕೊಂಡು, ಆಮೇಲೆ ನಾನು ಕೊಡುವಂತಹ ನಂಬರನ್ನು, ಫೋನ್ ನಂಬರನ್ನು ಫಾಲೋ ಮಾಡಿರಿ. ಅದ್ಯಾಕೆ ಚೆನ್ನಾಗಿರಲ್ಲ ನೋಡ್ತೀನಿ. ಒಂದು ಮಾಡ್ಕೊಳ್ಳೋದು, ಒಂದು ಬಿಟ್ಬಿಡೋದು. ಒಂದು ನೇಮ್ ಕರೆಕ್ಷನ್ ತಗೊಂಡು ಇನ್ನೊಂದು ಫೋನ್ ನಂಬರೇ ಸರಿಯಾಗಿ ಇಟ್ಕೊಳ್ಳೋದಿಲ್ಲ. ಫೋನ್ ನಂಬರನ್ನು ಕರೆಕ್ಟಾಗಿ ಮಾಡ್ಕೊಳ್ಳೋಕ್ಕಾಗಲ್ಲ. ಅಟ್ಲೀಸ್ಟ್ ಒಂದು 50-60% ಆದರೂ ಮಾಡ್ಕೋಬೋದು. ಪ್ರಯತ್ನವಿಲ್ಲದೆ ಕೆಲಸವಿಲ್ಲ, ಕೆಲಸವಿಲ್ಲದೆ ಪ್ರಯತ್ನವಿಲ್ಲ. ಪ್ರಯತ್ನ ಪಟ್ಟರೆ ಯಾವುದೇ ಕೆಲಸ ಆಗೋದು. ಹಾಗಾಗಿ ವೀಕ್ಷಕರೇ, ನಾನು ಹೇಳ್ತಕ್ಕಂಥ ಈ ರಾಶಿಯವರಿಗೂ ಒಳ್ಳೆಯ ಕಾಲ ಬಂದಿದೆ, ಇದನ್ನು ಫಾಲೋ ಮಾಡಿ ಅಂತ ಹೇಳ್ತಾ, ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. Thank you. ನಮಸ್ಕಾರ.